ನೋಡ್ತಾ ಇದ್ದೀನಿ.
ಯಾರು ಇಷ್ಟ ಆಗ್ತಾರೆ?
ಅದರಲ್ಲಿ
ಹಾ.
ಇವನು ಜೊಟ್ಟಿದೆಯಲ್ಲ, ಯಾರು ಅವನ ಹೆಸರು?
ಮೈಕಲ್.
ಹಾಂ, ಅವನು ತುಂಬ ಇಷ್ಟ.
ಹಾ ಹಾ ಹಾ.
ಫೈಟು ಮಾಡ್ತಾನ, ಇದೇನು ಮಾಡ್ತಾನ.
ಏನಕ್ಕೆ? ಹಾ. ಹಾ.
ತಿರ್ಗ ಅದರಲ್ಲಿ ಇವನು ಯಾರು ತುಕಾಲಿ, ಅವನ ಜೊತೆಲ್ಲ ಅವನಲ್ಲ ಬರ್ತಾರೆ, ಅವನು ಪರವಾಗಿಲ್ಲ, ತುಂಬ ಒಳ್ಳೆ ಹುಡುಗ.
ಹಾ, ತುಕಾಲಿ ಸಂತೋಷ್. ವರ್ತೂರು. ರೈತರು.
ಹಾಂ, ಎಲ್ಲರಿಗಿಂತ ಗ್ರೇಟ್ ಅವನು.
ಹಾ. ಹೇಗೆ?
ಆದರೆ ಯಾವ ಯಾವ ಥರದ ಜಗಳಕ್ಕೆ ಹೋಗಲ್ಲ, ಕಲಿಯಕ್ಕೆ ಹೋಗಲ್ಲ, ತೊಂದರೆಗೆ ಹೋಗಲ್ಲ. ಅವ್ನ್ದು ಏನು ಬೇಕು ಅಷ್ಟು ಮಾತ್ರ ಮಾಡ್ಕೊಂಡು ಮಾಡ್ತಾನೆ.
ಹಾ ಹಾ. ಡ್ರೋನ್ ಪ್ರತಾಪ್ ಅವ್ರು ಇದಾರಲ್ಲ ಹುಡುಗ.
ಆ ಹುಡುಗನೂ ಪರವಾಗಿಲ್ಲ, ಅವನು ಯಾರ ಮಾತಿಗೂ ಹೋಗಲ್ಲ, ಅವನು ಪರವಾಗಿಲ್ಲ.
ಹಾ ಹಾ.
ಆದರೆ ಇವನು ಪರವಾಗಿಲ್ಲ, ತುಂಬ ಒಳ್ಳೆ ಹುಡುಗ.
ಮೊನ್ನೆ ಎಪಿಸೋಡ್ಗಳು ನೋಡಿದ್ರೆ ಚಪ್ಪಲಿದ ಜಗಳ ಆಯ್ತಲ್ಲ, ಯಾರು ತಪ್ಪು ಯಾರು ಸರಿ ಅಂತ?
ಹೌದು ಹೌದು ಸರ್, ಅವನು ಹೊಡಿಬೇಕು ಅಂತ ಹೊಡೆದಿಲ್ಲ, ಎಷ್ಟ ಇವನು ತಲೆ ಮೇಲೆ ಹೋಗಿ ಬೀಳ್ತು.
ಹಾ. ಹಾ. ಹಾ.
ಅದನ್ನು ನಾವು ಯಾರ್ದು ತಪ್ಪು ಅಂತ ಹೇಳ್ಕೊಂಡು ಹೇಳ್ಬೇಕು ಅಂದ್ರೆ ಇವಂದೇ ತಪ್ಪು, ಹೊಡಬಾರ್ದೇ ಇತ್ತು, ಹೊಡಿಬಾರ್ದೇ ಇತ್ತು, ಹೊಡೆದಿದ್ದು ತಪ್ಪು.
ಹಾ. Sudeep sir Bigg Boss ಹೇಗೆ ನಡೆಸ್ತಾರೆ?
ಅದೇ ನಡೆಸ್ತಾರ, ಪರವಾಗಿಲ್ಲ, ಅವ್ರು ಹೇಳ್ತಾನೆ ಇರ್ತಾರ.
ಹಾ.
ಅವ್ರ ತಾನೇ ಯಾರ್ಗ ಅಂತ ಹೇಳಕ್ಕಾಯ್ತದ? ಒಬ್ರ ಇಬ್ರ, ಒಂದು ವಾರನ ಎರಡು ವಾರನ ಹೇಳ್ತಾನೆ ಇರಬೇಕು, ಅವ್ರು ಮಾತಾಡ್ತಾನೆ ಇರಬೇಕು, ಅವ್ರು ಆಡ್ತಾನೆ ಇರಬೇಕು.
ಹಾ. ಈಗ ಅವರು ಸಂಗೀತ ಮತ್ತು ಡ್ರೋನ್ ಪ್ರತಾಪ್ ಅವ್ರ ಕಣ್ಣುಗಳಿಗೆ ಎಫೆಕ್ಟ್ ಆಗಿದೆಯಲ್ಲ ಇಂತ.
ಎಪೇಟ್ ಆಗಿದೆ ಅಂತಾರ, ಸ್ವಲ್ಪ ಕಾಣಿಸಲ್ಲ ಕಣ್ಣು ಅಂತಾರ.
ಹಾ.
ಇವಾಗ ಏನೋ ನೋಡಬೇಕು ಈ ವಾರದಲ್ಲಿ, ಈಗ ಬಂದು ಸೇರ್ಯಾರ.
ಹಾ ಹಾ. ಇಂಥ ಗೇಮ್ಗಳು ಇರ್ಬೇಕಂತೀರಾ ಇರಬಾರ್ದು ಅಂತೀರಾ ಅಂತ ನೀವು ದೊಡ್ಡವರಾಗಿ?
ಗೇಮ್ಗಳು ಇರಬೇಕು, ಆದ್ರೆ ಸರಿಯಾಗಿ ಆಡಬೇಕು.
ಹಾ.
ಗ್ರೇಮ್ ಇರಬಾರ್ದು ಅಂತಲ್ಲ, ಆದ್ರೆ ಕರೆಕ್ಟಾಗಿ ಆಡಬೇಕು ಅವರು.
ಹಾ. ಹಾ ಹಾ.
ಖಾರದ ಪುಡಿ ಎಲ್ಲ ಉಯ್ಯೋದು, ಮೆಣಸಿನ್ಕಾಯಿ ಎಲ್ಲ ಉಯ್ಯೋದು, ಅದೆಲ್ಲ ಆಟನ, ಅದೆಲ್ಲ ಆಡಬಾರ್ದು.
ಅಲ್ಲ ಅಲ್ಲ. ಹಾ ಹಾ ಹಾ.
ಈಗ ಇವತ್ತು ಇವ್ರಿಗೂ ಹೋದ್ರು, ತಿರ್ಗಾ ನಾಳೆಗೆ ಅವ್ರಿಗೂ ಹೋದ್ರು, ಇದು ಇವರಿಬ್ರದ್ದು ತಾನೆ ತಪ್ಪು.
ಎಸ್.
ಹಂಗೆಲ್ಲ ಮಾಡಬಾರ್ದು.
ಹಾ ಹಾ.
ಎಷ್ಟು ಬೇಕು ಆಟ ಆಟದೊತ್ತಿಗೆ ಆಡಬೇಕು, ಬೇರೆ ಎಲ್ಲ ಆಡಕ್ಕೆ ಹೋಗ್ಬಾರ್ದು.
ಯಾರು ಗೆಲ್ತಾರಂತೀರಾ?
ಈಗ ಯಾರು ಹೇಳೋಕ್ಕಾಗಲ್ಲ ಶಿವ ಅದನ್ನು.
ಹಾ, ಹೌದ್ರಿ.
ಹಾಂ, ಈ ಥರ ಕಿತ್ತಾಡ್ತಾವ್ರ, ನೋಡಬೇಕು, ಹೇಳೋಕ್ಕಾಗಲ್ಲ.
ಹಾ.
ಈಗ ಮುಂದೆ ನೋಡಿ ಹೇಳ್ಬೇಕು.
Thank you sir.
ಆಯ್ತು.
Kannada Bigg Boss show ನೋಡ್ತೀರಾ?
ಹಾಂ ಹಾಂ ನೋಡ್ತೀವಿ ಸರ್, ನೋಡ್ತೀವಿ.
ಕನ್ನಡ ಯಾರು ಇಷ್ಟ ಆಗ್ತಾರೆ?
ಅದರಲ್ಲಿ ನಮಗೆ ವಿನಯ್ ಇಷ್ಟ ಆಗ್ತಾರೆ.
ಏನಕ್ಕೆ?
ಏನಕ್ಕೆ ಅಂದರೆ ಅವ್ರ ಆಟಿಟ್ಯೂಡ್ ಮತ್ತು ಅವ್ರ ಸ್ಟ್ರೈಟ್ ಫಾರ್ವರ್ಡ್ ಇರೋಕ್ಕೆ.
ಜಾಸ್ತಿ ಕೋಪದಲ್ಲಿ ಇರ್ತಾರೆ, ಜಗಳನೇ ಅವರಿಂದ ಶುರುವಾಗುತ್ತೆ.
ಬಟ್ ಸ್ಟ್ರೈಟ್ ಫಾರ್ವರ್ಡ್ ಹೇಗಿರ್ತಾರೋ ಅವರು ಒಂದು ಆಟಿಟ್ಯೂಡ್ ಆ ಥರನೇ ಇರಬೇಕು.
ಹಾ.
ಯಾರೋ ಬರ್ತಾರೆ ಯಾರೋ ಇರ್ತಾರೆ ಅಂತ ಬದಲಾಗಬಾರ್ದಲ್ಲ ಸರ್. ಅದಕ್ಕೆ
ಮೊನ್ನೆ ಸಂಗೀತ ಮತ್ತು ಡ್ರೋನ್ ಪ್ರತಾಪ್ ಅವರ ಕಣ್ಣುಗಳೇ ಹೋದವು, ಅವರಿಗೆ ಮನುಷ್ಯತ್ವನೇ ಇಲ್ಲ.
ಕಣ್ಗಳೇನು ಹೋಗಿಲ್ಲ ಸರ್, ಸ್ವಲ್ಪ ಇದಾಗಿದೆ. ಅವ್ರು ಮಾಡಿದ್ಕೆ ಇವರು ಮಾಡಿದ್ರು. ಬಟ್ ಏನಪ್ಪ, ಸ್ವಪ್ನ ಇವ್ರಿಗೆ ಕಣ್ಣು ಬಿತ್ತು, ಅವ್ರಿಗೆ ಬಿದ್ದಿಲ್ಲ ಅಷ್ಟೇ
ಹಾ. ಡ್ರೋನ್ ಪ್ರತಾಪ್ ಅವ್ರ ಬಗ್ಗೆ ಏನಂತೀರಾ?
ಸರ್. ಅವರೇ ಫೈನಲ್ಸ್ ಅವ್ರು ಬರ್ತಾರೆ, ಫೈನಲ್ ಬರ್ತಾರೆ ಅನ್ನೋ ಒಂದು ನಂಬಿಕೆ ಇದೆ.
ಬೇರೆಯವರೆಲ್ಲ ಚೆನ್ನಾಗಿ ಗೇಮ್ ಆಡ್ತಾ ಇದಾರೆ, ಅವ್ರ ಗೇಮ್ಗಳನ್ನ ಎಲ್ಲಿ ಆಡ್ತಾ ಇದಾರೆ? ಅಲ್ಲಿ ಸೈಲೆಂಟ್ ಆಗಿ ಹಾ ಹಾ ಹಾ.
ಸ್ಟ್ರಾಟಜಿ ಚೆನ್ನಾಗಿ ಮಾಡ್ತಾರೆ, ಸ್ಟ್ರಾಟಜಿ ಚೆನ್ನಾಗಿ ಮಾಡ್ತಾರೆ, ಫೈನಲ್ ಬಂದೇ ಬರ್ತಾರೆ ಸರ್.
ಎಲಿಮಿನೇಟ್ ಆಗಲ್ಲ ಅಂತೀರಾ?
ಹೆಲ್ಮೆಟ್ ಆಗೋ ಸೀನೇ ಇಲ್ಲ ಸರ್, ಆಗಲ್ಲ.
ಹಾ. Sudeep sir Bigg Boss show ಹೇಗೆ ನಡೆಸ್ತಾರೆ?
ಚೆನ್ನಾಗಿ ನಡೆಸ್ತಾರೆ. ನಾವು ಬೇರೆ ಭಾಷೆ ಹೋಲ್ಸ್ಕೊಂಡ್ರೆ ನಮ್ಮದೇ ಪರವಾಗಿಲ್ಲ, ನಮ್ಮಲ್ಲಿ ಚೆನ್ನಾಗಿ ನಡ್ಸ್ಕೊತಾರೆ, ನಡ್ಸ್ಕೊಡ್ತಾರೆ.
ಹಾ.
ಯಾವ್ಯಾವ್ದು ಯಾರ್ಯಾರು ತಪ್ಪು ಮಾಡಿದ್ರು ಚೆನ್ನಾಗಿ ಅಲ್ಲೇ ಹೇಳ್ತಾರೆ.
ಪಂಚಾಯತಿ ಚೆನ್ನಾಗಿರುತ್ತಾ?
ಹಾಂ, ಚೆನ್ನಾಗಿರುತ್ತೆ. ಶನಿವಾರ ಭಾನುವಾರ ಚೆನ್ನಾಗಿ ನಡ್ಸ್ಕೊಡ್ತಾರೆ.
ಈ ನೆಕ್ಸ್ಟ್ ವೀಕ್ ಯಾರು ಎಲಿಮಿನೇಟ್ ಆಗ್ತಾರಂತೀರಾ?
ನೆಕ್ಸ್ಟ್ ವೀಕು ಮೇ ಬಿ ಅವಿನಾಶ್ ಅವ್ರು ಆಗ್ಬೋದು ಅಂತ
ಅವಿನಾಶ್ ಅವರು. ಹಾ ಹಾ ಹಾ. Thank you.
ಅವರ.
ನಿಮ್ಮ ಹೆಸರು?
Thank you Sanjay sir, Sanjay.
Super, thank you.
Okay.